ನಮ್ಮ ಪ್ರೀತಿಯ ಸಾರ್ವಜನಿಕರೇ, ಇವತ್ತಿನ ದಿನ ನಮ್ಗೆ ಸಾರ್ವಜನಿಕ ಚುನಾವಣೆ ಬಂದಿದೆ. ಅಂದ್ರೆ ಇದು ನಮ್ಮ ಚುನಾವಣೆ, ಪಂಚಾಯತಿ ಚುನಾವಣೆ ಅಲ್ಲ, ನಮ್ಮ ದೇಶದ ಚುನಾವಣೆ, ನಮ್ಮ ಭವಿಷ್ಯದ ಚುನಾವಣೆ. ಇವತ್ತಿನ ದಿನ ಯಾವ ತರ ನಮ್ಮ ದೇಶ ಇದೆ, ಯಾಗಿದೆ ಅಂತ ನೀವು ಯೋಚನೆ ಮಾಡ್ಬೇಕು. ಈ ಗ್ಯಾರಂಟಿಗಳು ನಾವು 2000 ಇದನ್ನ ನಂಬ್ಕೊಂಡ್ರೆ ನಮ್ಮ ಭವಿಷ್ಯ, ನಮ್ಮ ಮಕ್ಕಳ ಭವಿಷ್ಯ ವಿದೇಶಗಳಿಗೆ ಅಡ ಇಡ್ಬೇಕಾಗತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಇದನ್ನ. ಅದೇ ರೀತಿಯಾಗಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿನ ಅಂತಾರೆ, ದಲಿತ ವಿರೋಧಿ, ಅಂಬೇಡ್ಕರ್ ವಿರೋಧಿ ಅಂತ. ಒಂದ್ಸಾರಿ ಯೋಚನೆ ಮಾಡಿ, ಅಂಬೇಡ್ಕರ್ ಅವರನ್ನ 1952ರಲ್ಲಿ ಚುನಾವಣೆಗೆ ನಿಲ್ಸ್ಬಿಟ್ಟು ಸೆಂಟ್ರಲ್ ನಾರ್ತ್ ಮುಂಬೈಯಿಂದ ಸೋಲ್ಸಿದ್ಯಾರು? ಕಾಂಗ್ರೆಸ್ ಅವರಲ್ವಾ? ಮತ್ತೆ ಬಿಜೆಪಿ ಅವರನ್ನ ದೇಶ ವಿರೋಧಿ, ಅಂಬೇಡ್ಕರ್ ಅವರನ್ನ ಬಿಜೆಪಿ ಅವರು ದೇಶ ವಿರೋಧಿ ಅಂತ ಕರೀತಾರೆ. ಅದೇ ರೀತಿಯಾಗಿ ನಮ್ಮ ಅಂಬೇಡ್ಕರ್ ಅವರು ಮರಣ ಹೊಂದಾಗ ದೆಹಲಿಯಲ್ಲಿ ಅವ್ರಿಗೆ ಕನಿಷ್ಠ ಪಕ್ಷ ಅವರು ಇದು ಕೂಡ ಕೊಡ್ಲಿಲ್ಲ, ಅವರನ್ನ ದಾನ ಮಾಡಕ್ಕೆ ಜಾಗ ಕೊಡ್ಲಿಲ್ಲ. ಅದೇ 2018ರಲ್ಲಿ ನಮ್ಮ ನರೇಂದ್ರ ಮೋದಿ ಅವರು ಅವ್ರ ಮನೆಯನ್ನ 100 ಕೋಟಿ ಖರ್ಚು ಮಾಡಿಬಿಟ್ಟು ಸ್ಮಾರಕ ನಿರ್ಮಾಣ ಮಾಡಿ ಓಪನ್ ಮಾಡಿದ್ದಾರೆ. ಅದು ನಮ್ಮ ಬಿಜೆಪಿ ಅವರು ಅಂಬೇಡ್ಕರ್ ಕೊಡೋ ಮರ್ಯಾದೆ. ಅಂತಹ ಸಮಯದಲ್ಲಿ ಇವತ್ತಿನ ದಿನ ನಮ್ಮ ಸರಿ ಸೆಂಟ್ರಲ್ ಆಯ್ತು, ಲೋಕಲ್ ಬನ್ನಿ. ಈ ಕಾಂಗ್ರೆಸ್ ಏನಾಯ್ತು, ಇಲ್ಲಿಂದ ಕೊತ್ತೂರು ಮಂಜಣ್ಣ ಜೊತೆನೆ ಹೊರಟೋಯ್ತು. ಅಲ್ಲಿನ ನಾಯಕರು ಎಲ್ಲ ಏನಿದ್ರು ಅಲ್ಲಿಗಲ್ಲಿಗೆ ಮುಗಿಯುತ್ತೆ. ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಇಲ್ಲಿಗೆ ಬಂದು ಮತ ಭಿಕ್ಷೆ ಕೊಡಿ ಅಂತ ಹೇಳಿದ್ರು. ಅವಾಗ ನಾನೇ ಅಂದೆ ಇಂಥ ವೇದಿಕೆಯಲ್ಲೇ, ಸೀತೆನ ಅಪಹರಿಸ್ಕೊಂಡು ಬಂದಿರೋ ರಾವಣ ಅಂತ ಅನ್ಕೊಂಡೆ. ಆದ್ರೆ ನಮ್ಮ ಇವರು ಸೀತೆಯನ್ನು ಅಪಹರಿಸೋಕ್ ಬಂದಿರೋ ರಾವಣ ಅಲ್ಲ, ಸೀತೆಯನ್ನು ಕಾಪಾಡಕ್ಕೆ ಬಂದಿರೋ ಹನುಮ ಅಂತ ಮತ್ತೆ ಗೊತ್ತಾಯ್ತು ನನ್ಗೆ ಅಂತ. ನಮ್ಮ ಶಾಸಕರು ನಮ್ ಜೊತೆ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಂಸದರು ತುಂಬಾ ಅಭಿವೃದ್ಧಿ ಕೆಲಸಗಳು ಮಾಡಿ ಎಲ್ಲರ ಪರವಾಗಿ ಇದ್ರು, ಅವರು ಇದ್ದಾರೆ. ಅವ್ರ ಜೊತೆ ಅವ್ರಿಗೆ ಸಹಕಾರ ಕೊಟ್ಟು ಎಲ್ಲರೂ ದಯವಿಟ್ಟು ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾದ ನಮ್ಮ ಮಲ್ಲೇಶ್ ಬಾಬು ಅವರನ್ನು ಗೆಲ್ಸ್ಬೇಕು ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದೀನಿ. ನನ್ಗೆ ಈ ಮಾತಾಡಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಧನ್ಯವಾದಗಳು ಹರೀಶ್ ಅವರಿಗೆ. ಈಗ ನಮ್ಮ ಮುಳಬಾಗಿಲು ತಾಲೂಕಿನ ಮಾಜಿ ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ PM Raghanna ಅವರು ಈ ಸಭೆಯನ್ನು ಕುರಿತು ಮಾತಾಡಬೇಕು ಅಂತ ಮನವಿ ಮಾಡ್ತಾರೆ.